ಎಲ್ಲರಿಗೂ ನಮಸ್ತೆ. ನನ್ನ ಹತ್ರ ಎರಡು ಬಾಳೆಕಾಯಿ ಅಡಿಗೆ ಸಾಂಬಾರು ಬಾಳೆಕಾಯಿ ಇದೆ ನೋಡಿ. ಇದರಿಂದ ನಾನಿವತ್ತು ಏನು ಮಾಡ್ಕೊಳ್ಳೋದು ಅಂತ ಆಲೋಚನೆ ಮಾಡ್ತಾ ಇರುವಾಗ ಒಂದು ಫ್ರೈ ಮಾಡ್ಕೊಳ್ಳುವ ಅಂತ ಆಲೋಚನೆ ಮಾಡಿದ್ದೇನೆ. ಬಾಳೆಕಾಯಿಯಿಂದ ಫ್ರೈ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇದು ಮೇಲುಗಡೆ ಕಪ್ಪು ಕಪ್ಪಾಗಿದೆ, ಆದರೆ ಚೆನ್ನಾಗಿದೆ ಮಾತ್ರ, ಒಳಗಡೆ ಚೆನ್ನಾಗಿದೆ. ಈ ಥರ ಬಾಳೆಕಾಯಿಗಳು ಹಾಗೆ ಮೇಲ್ಗಡೆ ಕಪ್ಪಾಗ್ತವೆ, ಒಳಗಡೆ ಚೆನ್ನಾಗಿರ್ತವೆ. ಇದು ಮೇಲಿಂದ ಸಿಪ್ಪೆ ತೆಗೆದ್ರೆ ಚೆನ್ನಾಗಾಗ್ತದೆ. ಈಗ ನಾನು ಒಂದು ಬಾಳೆಕಾಯಿಯನ್ನು ಫ್ರೈ ಮಾಡ್ಕೊಳ್ತಿದ್ದೇನೆ, ಸಾಕಾಗ್ತದೆ, ಒಂದು ಹೊತ್ತಿನ ಊಟಕ್ಕೆ ಸಾಕಾಗ್ತದೆ. ಮತ್ತೆ ಬೇಕಾದರೆ ಮತ್ತೆ ಮಾಡಿಕೊಳ್ಳುವ. ಈಗ ಒಂದು ಬಾಳೆಕಾಯಿಯನ್ನು ತಗೊಂಡು ಹೇಗೆ ಫ್ರೈ ಮಾಡ್ತೇನೆ ನಾನು ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ ನೋಡಿ. ಇದರ ಮೇಲ್ಗಡೆ ಸಿಪ್ಪೆಯನ್ನು ಈ ಥರ ತೆಗೆದುಬಿಟ್ಟು ನೋಡಿ, ತೆಗೆದ್ರೆ ಎಷ್ಟು ಬಿಳಿಯಾಗಿ ಕಾಣ್ತಾ ಇದೆ, ಒಳಗಡೆ ಚೆನ್ನಾಗಿದೆ, ಹೊರಗಡೆ ಮಾತ್ರ ಅದು ಕಪ್ಪಾಗಿರೋದು, ಗಟ್ಟಿಯಾಗಿ ಕೂಡ ಇದೆ, ಚೆನ್ನಾಗಿದೆ. ಇದರಿಂದ ನಾವು ಮೇಲ್ಗಡೆ ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಅದು ಸಿಪ್ಪೆ ಉಳ್ಕೊಳ್ಬಾರ್ದು. ಸಿಪ್ಪೆ ಉಳ್ಕೊಂಡ್ರೆ ಒಂಥರ ನಾರು ನಾರು ಥರ ಆಗ್ತದೆ. ಹಾಗಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಕೆರೆಸ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಳುವ. ಇದನ್ನು ಪೀಸ್ ಮಾಡಿಬಿಟ್ಟು ನೋಡಿ ಯಾವ ಥರ ಬಂದಿದೆ. ಇದು ಸ್ವಲ್ಪ ಚುಗುರಿನ ಅಂಶ ಇರೋದ್ರಿಂದ ಇದನ್ನು ನೀರಿಗೆ ಹಾಕ್ಕೊಳ್ಬೇಕು. ಬೇಗನೆ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕ್ಕೊಳ್ಬೇಕು. ಇದು ತುಂಬ ತೆಳುವಾಗಿ ಕಟ್ ಮಾಡಿದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ದಪ್ಪ ಆಗಿರಬೇಕು. ಆಗ ಸ್ವಲ್ಪ ಬೇಗನೆ ಬೇಯ್ತದೆ ಕೂಡ, ಫ್ರೈ ಕೂಡ ಚೆನ್ನಾಗಾಗ್ತದೆ. ಮಾಂಸ ಮಾಂಸ ಇರ್ತದೆ, ತೆಳುವಾದರೆ ಅಲ್ಲಿ ಒಣಗಿದ ಹಾಗೆ ಆಗ್ತದೆ. ಹಾಗಾಗಿ ನಾವು ನೋಡಿ ಇಷ್ಟು ಹದಕ್ಕೆ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಫ್ರೈ. ನೋಡಲಿಕ್ಕೆ ಆ ಥರ ಇದು ಸ್ವಲ್ಪ ದಪ್ಪ ಇದೆ, ಚೆನ್ನಾಗಿದೆ ಸ್ನೇಹಿತರೆ, ಚೆನ್ನಾಗಾಗ್ತದೆ. ಈ ಥರ ಸ್ಲೈಸ್ ಮಾಡಿಕೊಂಡು ನಮಗೆ ಒಂದು ಹೊತ್ತಿನ ಊಟಕ್ಕೆ ಸಾಕಾಗುವಷ್ಟು ನಾನು ಇವಾಗ ಮಾಡ್ತಾಯಿದ್ದೇನೆ. ಭಾಳ ಬೇಗನೆ ಕಪ್ಪಾಗ್ತದೆ, ಅದಕ್ಕೋಸ್ಕರ ನೋಡಿ ನೀರಿಗೆ ಹಾಕ್ಕೊಳ್ಬೇಕು. ನೀರಿಗೆ ಹಾಕಿ ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಟ್ಟು ನಾವು ಮತ್ತೆ ಫ್ರೈ ಮಾಡಲಿಕ್ಕೆ ತಯಾರು ಮಾಡ್ಕೊಳ್ಬೇಕಾಗ್ತದೆ. ಇಷ್ಟು ದಪ್ಪ ಮಾಡಿದ್ದೇನೆ ನೋಡಿ. ಇಷ್ಟು ದಪ್ಪ ಮಾಡಿದರೂ ಕೂಡ ಬೇಯ್ತದೆ, ಅದು ಚೆನ್ನಾಗಿ ಬೇಯ್ತದೆ. ಗೆಣಸು ಥರನೇ ಗೆಣಸು ಬಾಳೆಕಾಯಿ ಎಲ್ಲ ಬೇಗನೆ ಬೆಂದ್ಕೊಳ್ತದೆ. ಹೀಗಾಗಿ ನಾನು ಇದನ್ನು ನೀರಲ್ಲಿ ಒಂದು 5 ನಿಮಿಷ ಬಿಟ್ಬಿಟ್ಟು ಈಗ ಫ್ರೈ ಮಾಡಲಿಕ್ಕೆ ತಯಾರು ಮಾಡ್ಕೊಳ್ತೇನೆ. ಅದಕ್ಕೆ ಮಸಾಲೆ ಬೇಕಲ್ಲ, ಮಸಾಲೆಗೆ ತಯಾರು ಮಾಡ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ನೋಡಲಿಕ್ಕೆ ಕೂಡ ಚೆನ್ನಾಗಿ ಕಾಣ್ತಿದೆ ಸ್ನೇಹಿತರೆ. ಬಾಳೆಕಾಯಿ ಫ್ರೈಯನ್ನು ಹೇಗೆ ಮಾಡೋದು ಅಂತ ನಾವು ನೋಡೋಣ ಬನ್ನಿ. ನಾನು ಇವತ್ತಿನ ಊಟಕ್ಕೆ ಬಾಳೆಕಾಯಿ ಫ್ರೈ ಟೊಮೆಟೊ ಸಾರು ಮಾಡ್ಕೊಳ್ಳುವ ಅಂತ ಇದ್ದೇನೆ ನೋಡಿ. ಫ್ರೈ ಮಾಡಲಿಕ್ಕೆ ನಾನು ಮೊದಲಿಗೆ ಅರ್ಧದಿಂದ ಮುಕ್ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಚಮಚ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಒಟ್ಟಿಗೆ ಒಮ್ಮೆಲೆ ಮೊದಲು ಮಿಕ್ಸ್ ಮಾಡಿಕೊಳ್ಳುವ. ನಾನೊಂದು 2ರಿಂದ 3 ಚಿಟಿಕೆ ಪುಡಿ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇಂಗನ್ನು ಹಾಕಿದರೆ ಗ್ಯಾಸ್ಟ್ರಿಕ್ ಅಂಶ ಒಡೆದು ಹೋಗ್ತದೆ ಬಾಳೆಕಾಯಲ್ಲಿರುವುದು ಅಂತ ಇಂಗನ್ನು ಹಾಕ್ಕೊಳ್ತೇನೆ ನಾನು. ಒಂದು ಚಮಚ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತೇನೆ. ಇದು ಕಲ್ಲರ್ ಮಾತ್ರ ಜಾಸ್ತಿ ಆಗಿರ್ತದೆ, ಯಾವುದೇ ಕಲ್ಲರನ್ನು ನಾವು ಉಪಯೋಗಿಸಬೇಕಾಗಿಲ್ಲ. ಖಾರ ಕಡಿಮೆ ಆದ್ದರಿಂದ ಕಾಶ್ಮೀರಿ ಚಿಲ್ಲಿ 1 ಚಮಚ ಹಾಕ್ಕೊಳ್ತೇನೆ. ನಾನಾ ಮಸಾಲವನ್ನು 1-2 ಚಮಚ ಉಪಯೋಗಿಸ್ತೇನೆ ನಾನು. ಚಿಲ್ಲಿ ಪೌಡ್ರು ನೀವು ಹಾಕ್ಕೊಳ್ಬೋದು, ನಾನಾ ಮಸಾಲ ಬೇಕಂತೇನಿಲ್ಲ. ಚಿಲ್ಲಿ ಪೌಡ್ರು ನನಗೆ ಖಾರ ಜಾಸ್ತಿ ಆಗ್ತದೆ, ಅದಕ್ಕೋಸ್ಕರ ನಾನು ಇದನ್ನು ಹೆಚ್ಚಾಗಿ ಉಪಯೋಗಿಸ್ತೇನೆ. ಇದರಲ್ಲಿ ಸ್ವಲ್ಪ ಖಾರ ಕಡಿಮೆ ಇರ್ತದೆ, ಮಿಕ್ಸೆಡ್ ಖಾರ ಇರ್ತದೆ. ಚಿಲ್ಲಿ ಪೌಡ್ರು ಖಾರ ಆಗುವವರು ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೋದು. 2ರಿಂದ 3 ಚಮಚ ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತೇನೆ. 1 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತೇನೆ. ಗರಿ ಗರಿಯಾಗಿ ಬರ್ತದೆ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೇನೆ. ಒಂದು ಲಿಂಬೆಹಣ್ಣು ಇದ್ದರೆ ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಡ್ಕೊಳ್ಬೋದು, ಇಲ್ಲಾಂದರೆ ಹುಣಸೆ ಹುಳಿ ಆಗ್ಬೋದು. ನನ್ನ ಹತ್ರ ಲಿಂಬೆಹಣ್ಣು ಇರಲಿಲ್ಲ, ಅದಕ್ಕೆ 1 ಚಮಚ ಆಗುವಷ್ಟು ಹುಣಸೆ ಹುಳಿ ರಸವನ್ನು ಹಿಂಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಇದು ಒಂದು ಮಸಾಲೆ ಹದಕ್ಕೆ ಬರಬೇಕಲ್ಲ, ಆಗ ಜಾಸ್ತಿ ನೀರು ಹಾಕಿದರೆ ಅದು ಕೂಡ್ಕೊಳ್ಳೋದಿಲ್ಲ, ಬಾಳೆಕಾಯಿ ತೊಳೆದ ಹಾಗಾಗ್ತದೆ. ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಸಿ ರೆಡಿ ಮಾಡಿಕೊಳ್ಳುವ. ನೋಡಿ, ಇನ್ನೂ ಒಂದು ಸ್ವಲ್ಪ ನೀರು ಹಿಡಿತದೆ. ಮಸಾಲೆ ಕಲಸಿ ರೆಡಿ ಮಾಡಿಕೊಳ್ಳುವ. ಆಯಿತು, ಇಷ್ಟು ಕಲಸಿದರೆ ರೆಡಿ ಆಯಿತು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲ ಕೂಡ ಚೆನ್ನಾಗಿ ಮಿಕ್ಸಾಗಿ ಮಸಾಲೆ ರೆಡಿ ಆಗಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬಾಳೆಕಾಯನ್ನು, ಕುಯ್ದಿಟ್ಟ ಬಾಳೆಕಾಯನ್ನು ನಾನು ಇದಕ್ಕೆ ಡಿಪ್ ಮಾಡಿ ಒಂದು 10 ನಿಮಿಷ ಇಡ್ತೇನೆ ಸೈಡಲ್ಲಿ. ಯಾಕಂತೇಳಿದರೆ ಉಪ್ಪು ಖಾರ ಚೆನ್ನಾಗಿ ಎಳ್ಕೊಳ್ತದೆ. ಊಟ ಮಾಡುವಾಗ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಸ್ನೇಹಿತರೆ. ಇದನ್ನು ಹಚ್ಚಿಬಿಟ್ಟು ನೋಡಿ, ಆ ಥರ ಹಚ್ಚಿಬಿಟ್ಟು ಸೈಡಿಗೆ ಒಂದು 10 ನಿಮಿಷ ನೀವು ಇಟ್ಟುಕೊಳ್ಳಿ, ಏನಾಗೋದಿಲ್ಲ, ನೀರೆಲ್ಲ ಬಿಡೋದಿಲ್ಲ, ಇದು ಚೆನ್ನಾಗಿರ್ತದೆ. 10 ನಿಮಿಷ ಇಟ್ಕೊಂಡ್ರೆ ಉಪ್ಪು ಖಾರ ಎಳೆದು ಊಟ ಮಾಡುವಾಗ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ನೋಡಿ, ಈ ಥರ ನೋಡಲಿಕ್ಕೆ ಹೇಗಿದೆ ನೋಡಿ ಬಾಳೆಕಾಯಿ. ಬಾಳೆಕಾಯಿ ಅನ್ನಿಸ್ತಾ ಇದೆಯಾ? ಇಲ್ಲ. ಹಾಗಾಗಿ ನಾನು ತಮ್ನೇಲಲ್ಲಿ ಏನು ಕೊಟ್ಟಿದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳುವ. ಎಲ್ಲ ಪೀಸನ್ನು ಕೂಡ ಒಮ್ಮೆಲೆ ಮಿಕ್ಸ್, ನಾನು ಒಂದೇ ಬಾಳೆಕಾಯಿ ಹಚ್ಚಿದ್ರಿಂದ ಎಲ್ಲ ಪೀಸನ್ನು ಒಮ್ಮೆಲೆ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಳ್ತೇನೆ. ಆಮೇಲೆ ಇದಕ್ಕೆ ನೀವು ಹಾಗೆ ಕೂಡ ಫ್ರೈ ಮಾಡ್ಕೊಳ್ಬೋದು, ಎಣ್ಣೆಯಲ್ಲಿ ಬಿಡುವ ಅವಶ್ಯಕತೆ ಇಲ್ಲ. ಎಣ್ಣೆಯಲ್ಲಿ ಬಿಟ್ಟರೆ ಜಾಸ್ತಿ ಇದಾಗೋದಿಲ್ಲ, ಹೆಲ್ದಿಯಾಗಿರುವುದಿಲ್ಲ ಅಂತ ನಾನು ಯಾವಾಗಲೂ ತವಾ ಫ್ರೈಯನ್ನೇ ಇಂಥವುಗಳ ಬದನೆಕಾಯಿ ಇವು ಎಲ್ಲ ತವಾ ಫ್ರೈಯನ್ನೇ ಹೆಚ್ಚಾಗಿ ಮಾಡ್ತೇನೆ. ಇದನ್ನು ಸೈಡಿಗೆ ಇಟ್ಕೊಂಡು ಈಗ ನಾನು ತವಾ ಫ್ರೈಯಲ್ಲಿ ಮಾಡಲಿಕ್ಕೆ ತವಾದಲ್ಲೇ ಇಟ್ಕೊಂಡು ರೆಡಿ ಮಾಡ್ಕೊಳ್ತೇನೆ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ನೋಡಿ, 4ರಿಂದ 5 ಪೀಸ್ ಆಗಿದೆ. ಎಲ್ಲನ ಹಚ್ಚಿಬಿಟ್ಟು ಸೈಡಿಗಿಟ್ಟು ಒಂದು 10 ನಿಮಿಷ ಇಟ್ಕೊಳ್ತೇನೆ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮೀನು ಫ್ರೈ ಥರನೇ ಕಾಣ್ತಾ ಇದೆ ಸ್ನೇಹಿತರೆ. ತರಕಾರಿ ಊಟದಲ್ಲಿ ಇಂಥವುಗಳು ಸೈಡಿಗೆ ನೆಂಚ್ಕೊಳ್ಳಿಕ್ಕಿದ್ರೆ ಹೆಲ್ದಿಯಾಗಿ ಕೂಡ ಇರ್ತದೆ, ಟೇಸ್ಟಿಯಾಗಿ ಕೂಡ ಇರ್ತದೆ, ಊಟನೂ ಚೆನ್ನಾಗಿ ಸೇರ್ತದೆ. ಹಾಗಾಗಿ ಇದನ್ನು ಯಾರು ಕೂಡ ಮಾಡ್ಕೊಳ್ಬೋದು, ಮೀನು ತಿನ್ನೋರು ತಿನ್ನದೇ ಇರೋರು ಎಲ್ಲರೂ ಯಾರು ಕೂಡ ಮಾಡ್ಕೊಳ್ಬೋದು. ನಾನು ಇದನ್ನು ರವೆಯಲ್ಲಿ ಮುಳುಗಿಸ್ಬಿಟ್ಟು ತವದಲ್ಲಿ ಹಾಕ್ತೇನೆ. ನೀವು ಯಾವ ರವೆ ಕೂಡ ತೊಗೊಳ್ಬೋದು, ಬಾಂಬೆ ರವೆ, ಸಣ್ಣ ರವೆ. ಅದು ನಾನು ಚಿರೋಟಿ ರವೆ ನನ್ನ ಹತ್ರ ಇದೆ, ನಾನು ಹೆಚ್ಚಾಗಿ ಚಿರೋಟಿ ರವೆನೇ ಉಪಯೋಗಿಸೋದು ಇಂಥವಕ್ಕೆ. ಚಿರೋಟಿ ರವೆನ ಹಾಕ್ಕೊಂಡಿದ್ದೇನೆ. ಈ ಥರ ಪ್ಲೇಟಿಗೆ ಹಾಕ್ಕೊಬಿಟ್ಟು ತವಾನ ಒಲೆ ಮೇಲೆ ಇಟ್ಬಿಟ್ಟು ನಾನು ಸ್ವಲ್ಪ ಒಂದೆರಡರಿಂದ 3 ಚಮಚ ಎಣ್ಣೆ ಹಾಕಿಬಿಟ್ಟು ಇದನ್ನು ಬಾಳೆಕಾಯನ್ನು ರವೆಯಲ್ಲಿ ಡಿಪ್ ಮಾಡಿ ತವಕ್ಕೆ ಹಾಕ್ಕೊಳ್ತೇನೆ. ಅದು ಸಾಕಾಗ್ತದೆ, ಬೇಯ್ತದೆ. ಎಣ್ಣೆ ಕಡಿಮೆ ಆದರೆ ಒಂದು ಚಮಚ ನೀವು ಮೇಲಿಂದ ಹಾಕ್ಕೊಂಡ್ರೆ ಆಯ್ತಷ್ಟೇ. ಎಣ್ಣೆಯಲ್ಲೇ ಮುಳುಗಿಸಬೇಕು ಅಂತ ಏನಿಲ್ಲ, ಬೇಯ್ತದೆ ಇದು, ಬೇಗನೆ ಬೇಯ್ತದೆ. ಬಾಳೆಕಾಯಿ ಗೆಣಸು ಎಲ್ಲ ಕಾವಲಿಯಲ್ಲಿ ಬೇಗನೆ ಬೇಯ್ತದೆ ಸ್ನೇಹಿತರೆ. ಚೆನ್ನಾಗಿ ರವೆಯಲ್ಲಿ ಮುಳುಗಿಸ್ಬಿಟ್ಟು ನೀವು ಹಾಕ್ಕೊಂಡ್ರೆ ಊಟ ಮಾಡಲಿಕ್ಕೆ ಒಂದು 5 ನಿಮಿಷ ಇರುವಾಗ ಮಾಡಿಕೊಂಡ್ರೆ ಕರ್ಕುರ್ ಕರ್ಕುರ್ ಅಂತ ಚೆನ್ನಾಗಿರ್ತದೆ. ಮಾಡಿಬಿಟ್ಟು ಗಂಟೆಗಟ್ಟಲೆ ಬಿಟ್ಟು ಊಟ ಮಾಡೋದು ಅದು ಬೇರೆ ಒಂಥರ ಟೇಸ್ಟ್ ಆಗಿರ್ತದೆ. ನಾವು ಊಟ ಮಾಡುವಾಗ ಇದನ್ನು ರೆಡಿ ಮಾಡಿಕೊಂಡ್ರೆ ಅದು ಸಖತ್ ಟೇಸ್ಟ್ ಕೊಡ್ತದೆ. ಅದಕ್ಕೆ ಊಟ ಮಾಡಿ ಅನಿವಾರ್ಯ ಆದಾಗ ಮಾಡಿಕೊಂಡು ಹೋಗ್ಬೋದು. ಬುತ್ತಿ ಕಟ್ಟುವವರೆಲ್ಲ ಮನೆಯಲ್ಲಿರುವಾಗ ನಾವು ಊಟ ಮಾಡುವಾಗಲೇ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮಾಡೋಣ ಸ್ನೇಹಿತರೆ. ನೋಡಿ, ಫ್ರೈ ರೆಡಿಯಾಗಿದೆ. ಹೇಗೆ ಕಾಣ್ತಾ ಇದೆ? ನಂಗೆ ಮೀನು ಫ್ರೆಶ್ ಮೀನು ಫ್ರೈ ಮಾಡಿದಾಗೆ ಕಾಣ್ತಾ ಇಲ್ವಾ? ಅದೇ ಥರ ಕಾಣ್ತಾ ಇದೆ ಸೇಮ್. ನಾವು ಏನಾದರೂ ಗೊತ್ತಿಲ್ಲದವರಿಗೆ ಒಮ್ಮೆಲೆ ಹಾಕಿದರೆ ಇದು ನಂಗೆ ಮೀನಂತಲೇ ತಿಳ್ಕೊಳ್ತಾರೆ, ಹಾಗೆ ಕಾಣ್ತಾ ಇದೆ ಸ್ನೇಹಿತರೆ. ಇದು ಒಂದು 5 ನಿಮಿಷ ಬೇಯ್ತದೆ, ಸಾಕಾಗ್ತದೆ ನೋಡಿ. ಆ ಥರ ಎಣ್ಣೆ ಎಲ್ಲ ಎಳ್ಕೊಂಡು ಆ ಥರ ಆಗಿದೆ. ಎಣ್ಣೆ ಜಾಸ್ತಿ ಎಳ್ಕೊಳ್ಳೋದು ಇಲ್ಲ, ಅಲ್ಲೇ ಇರ್ತದೆ. ಯಾವ ಥರ ಕಾಣ್ತಾ ಇದೆ. ನಾನು ಒಂದು ಟ್ರಿಪ್ ಹಾಕಿಬಿಟ್ಟು ತೆಗೆದು ಇನ್ನೊಂದು ಟ್ರಿಪ್ಪಲ್ಲಿ ಮುಗಿಸ್ತಾ ಇದ್ದೇನೆ. ಒಮ್ಮೆಲೆ ಆಗಿಬಿಡ್ತದೆ. ಫ್ರೈ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಫಿಶ್ ಅಲ್ಲ ಅಂತ ಹೇಳಲಿಕ್ಕಿಲ್ಲ, ಆ ಥರ ಕಾಣ್ತಾ ಇದೆ. ಅದು ಬೆಂದಿದೆಯಾ ಅಂತ ಈ ಥರ ನೋಡ್ಕೊಳ್ಳಿ. ಬೇಕಿದ್ರೆ ಏನಾದರೂ ಚುಚ್ಚಿಬಿಟ್ಟು ಸ್ವಲ್ಪ ದಪ್ಪಗಾದರೆ ನಿಮ್ಮ ಇದಕ್ಕೆ ಬೇಯಲಿಲ್ಲ ಅಂತ ಆದರೆ ನೀವು ಒಂದು ಏನಾದರೂ ಚಮಚನ ಪೋರ್ಕೋ ಏನಾದರೂ ಚುಚ್ಚಿಬಿಟ್ಟು ಅದು ಬೆಂದಿದೆಯಾ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ಒಂದು ನಿಮಿಷ ಬಿಟ್ಟರೆ ಆಯಿತು. ಇವಾಗ ರೆಡಿಯಾಗಿದೆ ನೋಡಿ. ಊಟಕ್ಕೆ ಫ್ರೈ ರೆಡಿಯಾಗಿದೆ. ಸಖತ್ತಾಗಿರುವ ಫಿಶ್ ಫ್ರೈ ಅಂತ ಕಾಣುವ ಬಾಳೆಕಾಯಿ ಫ್ರೈ ರೆಡಿಯಾಗಿದೆ ಸ್ನೇಹಿತರೆ. ಎಲ್ಲರೂ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.